Hello everyone, welcome to Anushruthi Art Zone. ದೇವರಿಗೆ ಹಚ್ಚಿದಂತಹ ಹಿತ್ತಾಳೆಯ ದೀಪ ಆಗಿರಬಹುದು, ಕಳಸ ಆಗಿರಬಹುದು, ಇವೆಲ್ಲವೂ ತುಂಬಾ ಎಣ್ಣೆ ಜಿಡ್ಡಾಗ್ಬಿಟ್ಟಿರುತ್ತೆ ಅಲ್ವಾ? ತೊಳೆಯೋದು ತುಂಬಾ ಕಷ್ಟ ಅನ್ಕೋತೀರಾ. ಅದಕ್ಕೆ ನಾನಿವತ್ತು ಒಂದು ಮ್ಯಾಜಿಕ್ ಪೌಡರ್ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಟಲಿನಲ್ಲಿ 2 ಚಮಚ ಅಕ್ಕಿ ಹಿಟ್ಟು ತಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಅಡುಗೆ ಸೋಡಾ ಬೆರೆಸಬೇಕು. ಈ ತರಹ ಮಿಶ್ರಣ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೋಬಹುದು. ಉಪಯೋಗಿಸೋವಾಗ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ನ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆ ರಸ ಸೇರಿಸ್ಕೋಬೇಕು. ಸೋಡಾ ಪುಡಿ ಮತ್ತು ಹುಳಿ ಸೇರಿರೋದ್ರಿಂದ ಈ ತರಹ ಬುರುಗು ಬರುತ್ತೆ. ಈಗ ನೋಡಿ, ವೇಸ್ಟ್ ಆಗಿರೋಂತಹ ಒಂದು ನಿಂಬೆ ಹಣ್ಣಿನ ಸಿಪ್ಪೆ ತಗೊಂಡು ಈ ಪೇಸ್ಟ್ನ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಹಚ್ತಾ ಹೋಗಿ. ಒಂದೊಂದಾಗಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಈ ಮಿಶ್ರಣನ ಹಚ್ಚಿ. ಇಲ್ಲಿ ಸ್ಕ್ರಬ್ಬರ್ ಯೂಸ್ ಮಾಡಿದರೆ ಸುಮ್ಮನೆ ಅದೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ. ಅದ್ರ ಬದಲಿಗೆ ನಿಂಬೆಹಣ್ಣಿನ ಸಿಪ್ಪೆ ಯೂಸ್ ಮಾಡೋದೇ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಎಲ್ಲವಕ್ಕೂ ಮಿಶ್ರಣ ಹಚ್ಚಿದ ನಂತರ ಅದೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜುತ್ತಾ ಹೋಗಿ. ತುಂಬಾ ಏನು ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣು ಸೇರಿರೋದ್ರಿಂದ ಅದರ ರಿಯಾಕ್ಷನಿಗೆ ಬೇಗನೆ ಕ್ಲೀನ್ ಆಗುತ್ತೆ. ನೀವಿದರಲ್ಲಿ ಸೋಪಿನ ಪುಡಿ ಅಥವಾ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಯಾವುದನ್ನು ಹಾಕದೇ ಇದ್ದರೂ ಕೂಡ ಇಷ್ಟು ಮಿಶ್ರಣದಲ್ಲಿ ಪ್ರತಿಯೊಂದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಟೈಮ್ ಇದ್ದರೆ ಈ ಮಿಶ್ರಣ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟುಬಿಡಿ, ನಂತರ ಅವುಗಳನ್ನು ತೊಳಿರಿ. ಈಗ ನೋಡಿ, ಇದನ್ನು ನಾರ್ಮಲ್ ನಲ್ಲಿಯಲ್ಲಿ ಬರುವಂತಹ ನೀರಿನಿಂದಾನೇ ತೊಳೆದ್ರೆ ಸಾಕು. ಎಣ್ಣೆ ಜಿಡ್ಡು ಅಂತ ಮತ್ತೆ ಬಿಸಿ ನೀರು ಉಪಯೋಗಿಸೋ ಅವಶ್ಯಕತೆ ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ದೀಪ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಈಗಾಗಲೇ ನೀವು ನೋಡ್ತಾನೆ ಇರ್ತೀರ, ಪ್ರತಿನಿತ್ಯ ಉಪಯೋಗ ಆಗುವಂತಹ ಎಷ್ಟೊಂದು ವಿಡಿಯೋಗಳು ಬರುತ್ತೆ. ಕಿಚನ್ ಟಿಪ್ಸ್ ಆಗಿರಬಹುದು, ದೇವರ ಮನೆ ಟಿಪ್ಸ್ ಆಗಿರಬಹುದು, ಹಳೆ ಬಟ್ಟೆಗಳ ಉಪಯೋಗ, ಹೀಗೆ ಓವರಾಲ್ ಗೃಹಿಣಿಯರಿಗೆ ಬೇಕಾದಂತಹ ವಿಡಿಯೋಗಳು ಪ್ರತಿನಿತ್ಯವೂ ಬರುತ್ತೆ. ನೀವು ಎಲ್ಲವನ್ನು ರೆಗ್ಯುಲರಾಗಿ ನೋಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಕೂಡ ಮಾಡಿ.
ಇವತ್ತಿನ ಈ ಮ್ಯಾಜಿಕ್ ಪುಡಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇನ್ಮೇಲೆ ನೀವು ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಪೀತಾಂಬರಿ, ಸಬೀನಾ ಈ ಥರದ್ದೆಲ್ಲ ತರೋದೇ ಬೇಕಾಗಿಲ್ಲ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಖಂಡಿತವಾಗೂ ನೀವು ಈ ಸಲ ಈ ಮ್ಯಾಜಿಕ್ ಪುಡಿನ ತಪ್ಪದೇ ಟ್ರೈ ಮಾಡಿ. ಅದರ ಉಪಯೋಗ ನಿಮಗೆ ಹೇಗನ್ನಿಸ್ತು ಅಂತ ಮರೆಯದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋನು ಕೂಡ ಲೈಕ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.